ಎಲ್ಲರಿಗೂ ನಮಸ್ಕಾರ. Shravana Maasa ಸಾಹಿತ್ಯ ರಸೋಲ್ಲಾಸ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ತಮಗೆಲ್ಲ ಸ್ವಾಗತ, ಸುಸ್ವಾಗತ. ಇವತ್ತಿನ ಈ Shravana Maasa ರಸೋಲ್ಲಾಸ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆಗೆ ಇರುವವರು, ಕಾವ್ಯದ ಮೂಲಕ ಇರುವವರು ಸೇದಿರಾಜರು. ಅಂದರೆ ಹರಿಹರ ರಚಿಸಿರುವ ತಮಿಳುನಾಡಿನ ಅರವತ್ತ್ಮೂರು ಪುರಾತನರಲ್ಲಿ ಒಬ್ಬರಾಗಿರುವ ಸೇದಿರಾಜನ ಕಥೆ. ಅದನ್ನು ಸೇದಿರಾಜನ ರಗಳೆ ಎನ್ನುವ ಒಂದು ಕಿರು ಕಾವ್ಯದ ರೂಪದಲ್ಲಿ ಹಿಡಿದಿಟ್ಟಿದ್ದಾರೆ. ಅದನ್ನು ಇವತ್ತಿನ ನಮ್ಮ ವಾಚನಕ್ಕೆ ಆಯ್ಕೆ ಮಾಡಿಕೊಂಡಿದ್ದೇವೆ. ಎಲ್ಲ ರಗಳೆಗಂತೆ ಈ ರಗಳೆಯಲ್ಲಿಯೂ ಕೂಡ ಮೊದಲಿಗೆ ಒಂದು ಕಂದ ಪದ್ಯ ಬರುತ್ತೆ. ಇದರಲ್ಲಿನೇ ಹರಿಹರ ಈ ರಗಳೆಯ ಮುಖ್ಯ ವ್ಯಕ್ತಿ, ಮುಖ್ಯ ಪಾತ್ರ ಆಗಿರುವ ಸೇದಿರಾಜನ ವ್ಯಕ್ತಿತ್ವ ಎಂಥದ್ದು ಅನ್ನೋದನ್ನು ಹೇಳ್ತಾನೆ. ಇವನೊಬ್ಬ ಭಕ್ತಾತುರಂ ಅಂತ, ಭಕ್ತಿಯ ಒಂದು ತೀವ್ರತೆಯನ್ನು ಇವನಲ್ಲಿ ನಾವು ಕಾಣಬಹುದು. ಇವನ ಕಥೆಯನ್ನು ನಾನು ಹೇಳ್ತೀನಿ ಕೇಳಯ್ಯ ಹಂಪೆಯ ವಿರೂಪಾಕ್ಷ ಎನ್ನುವ ನುಡಿಗಳೊಂದಿಗೆ ಈ ರಗಳೆ ಆರಂಭ ಆಗುತ್ತೆ. ಮೊದಲಿಗೆ ರಗಳೆಯ ಆಯ್ದ ಭಾಗಗಳನ್ನು ವಾಚನ ಮಾಡುತ್ತಾ ಅಲ್ಲಿರುವ ಕಥನದ ಅಂಶ ಏನು, ಕಥೆ ಏನು ಎನ್ನುವುದನ್ನು ಗಮನಿಸುತ್ತಾ ಅಲ್ಲಲ್ಲಿಯೇ ವ್ಯಕ್ತವಾಗುವ ಕೆಲವು ವೈಶಿಷ್ಟ್ಯಗಳನ್ನು ಗಮನಿಸ್ತಾ ಹೋಗೋಣ. ಜೊತೆಗೆ ಹರಿಹರನ ಭಾಷಾಶಕ್ತಿ ಎಂಥದ್ದು, ಅಂದರೆ ಕನ್ನಡದ ನುಡಿಯ ಶಕ್ತಿ ಎಂಥದ್ದು ಎನ್ನುವುದನ್ನು ಗಮನಿಸ್ತಾ ಹೋಗೋಣ ಬನ್ನಿ. ಈ ಸೇದಿರಾಜನ ಜೀವನ ಕಟ್ಕೊಂಡಿರೋದು ಕೂಡ ಚೋಳ ದೇಶದಲ್ಲಿ. ಇಲ್ಲಿ ಅದನ್ನು ಸಂಕ್ಷಿಪ್ತವಾಗಿ ವರ್ಣಿಸ್ತಾ ಇದ್ದಾನೆ ಹರಿಹರ. ಶ್ರೀ ಶಿವನ ಭಕ್ತಿಗೆ ತವರ್ಮನಿ ಇದು ಎಂದೆನಿಪ, ಈಶ ಭಕ್ತರ್ಗೆ ಸುಖ ನಿಜ ನಿವಾಸವಿದು ಎನಿಪ ಚೋಳ ದೇಶಂ. ಎಷ್ಟೊಂದು ಸರಳವಾಗಿದೆ, ಹೆಚ್ಚು ವಿವರಣೆಗಳು ಇಲ್ಲಿ ಅಗತ್ಯವೇ ಇಲ್ಲ.
ಈ ಚೋಳ ದೇಶಂ ಸೊಗೈಪುದು, ಬಹಳ ಸುಂದರವಾಗಿದೆ ಅಂತ. ಆ ದೇಶದೊಳಗೆ ಎಸೆದು ಕೇಳುವರ್ವ ಮನ್ನೆಯನ್ ಇರ್ಪಂ. ಮನ್ನೆಯ, ಮಾನ್ಯ, ಮಾನ್ಯರು ಅಂದರೆ ಅತ್ಯಂತ ಗೌರವಾನ್ವಿತ ವ್ಯಕ್ತಿ ಎನ್ನುವ ಅರ್ಥದಲ್ಲಿ ಮನ್ನೆಯ ಅನ್ನುವ ಪದ ಇಲ್ಲಿ ಬಳಕೆ ಆಗ್ತದೆ. ಈ ದೇಶದಲ್ಲಿ ಅತ್ಯಂತ ಸುಂದರವಾಗಿರುವ ಆ ಚೋಳ ದೇಶದಲ್ಲಿ ಒಬ್ಬ ಮನ್ನೆಯನಿದ್ದಾನೆ, ಅತ್ಯಂತ ಗೌರವಾನ್ವಿತ ವ್ಯಕ್ತಿ ಇದ್ದಾನೆ. ಅವನ ನಾಮ್ ಅವನ ನಾಮಂ ಸೇದಿರಾಜನೆಂಬುದು ನೆಗಳೆ ಭೂಮಿಯೊಳು ಶಿವಭಕ್ತ ನಿರ್ಪಂ ಜಗಂ ಪೊಗಳೆ. ಎಲ್ಲಿದ್ದಾನೆ ಹಾಗಿದರೆ ಅನ್ನುವ ನಿರ್ದಿಷ್ಟ ಊರಿನ ಹೆಸರನ್ನು ಕೂಡ ಇಲ್ಲಿ ಹರಿಹರ ದಾಖಲಿಸ್ತಾ ಇದ್ದಾನೆ. ತಿರುನಾವಲೂರೊಳಗೆ ಅಂತ, ಚೋಳ ದೇಶದಲ್ಲಿ ತಿರುನಾವಲೂರೊಳಗೆ ಈ ಶಿವಭಕ್ತ ನಿರ್ಪನ್, ತಿರುನಾವಲೂರೊಳಗೆ ಮೆರೆವ ಮನ್ನೆಯನಾಗಿ. ಇವನು ಹೇಗಿದ್ದಾನೆ ಅಂತ ಅನ್ನೋದನ್ನು ಬಹಳ ಅಭಿಮಾನದಿಂದ ಹರಿಹರ ವಿವರಿಸ್ತಾ ಹೋಗ್ತಾ ಇದ್ದಾನೆ. ಅವನು ಹೇಗಿದ್ದ ಅಂತಂದರೆ, ಭಕ್ತರಳು ಭಕ್ತಿ ಮನ್ನೆಯನ್, ಭಕ್ತರಲ್ಲಿ ಭಕ್ತಿಗೆ ಗೌರವವನ್ನು ಕೊಡುವಂಥವನು. ಅದೇ ಭಕ್ತಿಗೆ ಅಡ್ಡಂಬರ್ಪ ಮಾಯೆಯಂ ಮುತ್ತುವಂ, ಭಕ್ತಿಗೆ ಅಡ್ಡ ಬರುವ ಮಾಯೆ ಇದೆ ಅಲ್ಲ, ಅದಕ್ಕೆ ಇವನು ಅಡ್ಡ ಬರ್ತಾನೆ ಹೊರತು ಭಕ್ತರಲ್ಲಿರೋ ಭಕ್ತಿಗೆ ಇವನು ಒಂದು ರೀತಿಯ ಪ್ರೋತ್ಸಾಹವನ್ನು ಕೊಡುವಂಥವನು, ಮನ್ನಣೆಯನ್ನು ಕೊಡುವಂಥವನು, ಗೌರವವನ್ನು ಕೊಡುವಂಥವನು ಆಗಿರ್ತಾನೆ. ಹೀಗೆ ಇರುವ ಈ ಸೇದಿರಾಜ, ಇವನ ಕೆಲವು ವಿಶೇಷಗಳಿದ್ದಾವೆ, ಇದನ್ನು ಗಮನಿಸಬೇಕಿಲ್ಲಿ. ಇಂತು ಜಗದೊಳು ಮೆರವನ್ ಈಶ್ವರನ ಮನ್ನೆಯಂ ಸಂತತಂ ಸುಳಿಯಬಾರದು ತನ್ನೋಳ್ ಅನ್ಯಯಂ, ಚೋಳಾದಿಗಳು ಬರಲು ಸಮಯವಿಲ್ಲಂ ನೋಡ, ಶೂಲಿಯ ಅಣುಗರ್ ಬರಲು ಬರವೇ ಸಮಯಂ ನೋಡ. ಇದು ಒಂದು ದೃಷ್ಟಿ, ಬಹಳ ಸ್ಪಷ್ಟವಾದ ದೃಷ್ಟಿಯನ್ನು ಹೇಳುವಂಥ ಸಾಲುಗಳು. ಸೇದಿರಾಜನ ದೃಷ್ಟಿ ಅಥವಾ ಒಬ್ಬ ಶರಣನ ಶಿವಭಕ್ತನ ದೃಷ್ಟಿ ಏನು ಅಂತಂದರೆ, ಚೋಳರು ಚೋಳಾದಿಗಳು ಅನ್ನುವ ಅರ್ಥದಲ್ಲಿ ಅವರು ಆ ಪ್ರದೇಶದ ರಾಜರುಗಳು. ಇವನಿಗಿಂತಲೂ ಅಧಿಕಾರದಲ್ಲಿ ಒಂದು ಸ್ಥಾನ ಹೆಚ್ಚಿಗೆ ಇರುವಂಥವರು. ಅವರು ಬಂದರೆ ಏನು ಮಾಡ್ತಾನೆ?
ಈ ಅಧಿಕಾರ, ರಾಜತ್ವದ ಅಧಿಕಾರ, ಯಾವುದೇ ರೀತಿಯ ಅಧಿಕಾರವಿಲ್ಲದ ಶೂಲಿಯ ಅಣುಗರ್, ಶೂಲಿ ಅಂದರೆ ಇಲ್ಲಿ ಶಿವ, ಶಿವನ ಮಕ್ಕಳು ಅಂದರೆ ಶಿವಭಕ್ತರು ಬಂದರೆ ಏನು ಮಾಡ್ತಾನೆ ಅನ್ನೋದರಲ್ಲಿ ಅವನ ಒಂದು ಜೀವನ ದೃಷ್ಟಿ, ಒಂದು ನಿಲುವು ಅಂತ ಏನು ಹೇಳ್ತೀವೋ ಅದು ಇಲ್ಲಿ ವ್ಯಕ್ತವಾಗ್ತಾ ಇದೆ ನೋಡಿ. ಚೋಳಾದಿಗಳು ಬರಲು ಸಮಯವಿಲ್ಲಂ ನೋಡ, ಅವ್ರನ್ನ ಭೇಟಿ ಆಗೋದಕ್ಕೆ ಅವನಿಗೆ ಸಮಯ ಇಲ್ಲ. ಅದರ ಅರ್ಥ ತಿರುಗಿ ಕಳಿಸ್ತಿರ್ತಾನೆ ಅನ್ನೋ ಅರ್ಥದಲ್ಲಿ ನಾವು ಮಾಡಿಕೊಳ್ಬೇಕಾಗಿಲ್ಲೇನೋ. ಆದರೆ ಅವನು ಹೆಚ್ಚು ಸಮಯ ಕೊಡೋದು ಅಂದರೆ ಇಷ್ಟಪಟ್ಟು ಎಂಥ ಸಮಯವಿದ್ದರೂ ಕೂಡ ತನ್ನ ಭೇಟಿಗೆ ಅವಕಾಶ ನೀಡುವಂಥವ್ರು ಯಾರಿಗೆ ಅಂದರೆ ಶೂಲಿಯ ಅಣುಗರ್ಗೆ, ಶಿವನ ಭಕ್ತರಿಗೆ ಅವರು ಬಂದರೆ ಅವನಿಗೆ ಅವಕಾಶ ಇದೆ. ಎರಗಿಪಂ ತನ್ನ ಚರಣಕ್ಕೆ ಅಖಿಳ ಭೂಪರಂ, ಅಂದರೆ ಇವನ ಚರಣಕ್ಕೆ ಬೇರೆ ಬೇರೆಯ ಭೂಪರು ರಾಜರು ಎರಗ್ತಾ ಇದ್ದಾರೆ, ನಮಸ್ಕಾರ ಮಾಡ್ತಾರೆ. ಆದರೆ ಇವನು ಎರಗುವಂ ತಾನ್ ಅಭವ ಭಕ್ತರಿಗೆ ಸಾದರಂ. ಎಲ್ಲ ಬೇರೆ ಬೇರೆ ರಾಜರುಗಳು ಭೂಪರುಗಳು ಇವನ ಕಾಲಿಗೆ ನಮಸ್ಕಾರ ಮಾಡಿದರೆ ಸ್ವತಃ ಇವನು ಮಾತ್ರ ಶರಣರ ಕಾಲಿಗೆ, ಶಿವನ ಭಕ್ತರಿಗೆ ಎರಗ್ತಾನೆ ಅಂತ. ಅದು ಸಾದರಂ, ಪ್ರೀತಿಯಿಂದ ಎರಗ್ತಾನೆ. ಅದು ಬಹಳ ಮುಖ್ಯ ಆ ಪದ, ಪ್ರೀತಿಯಿಂದ ಅವರ ಕಾಲಿಗೆ ಎರಗ್ತಾನೆ. ಶಿವನ ಭಕ್ತರ ಬರವೇ ವರವೆಂದು ಭಾವಿಪಂ, ಶಿವನ ಭಕ್ತರ ಬರವೇ ಸಿರಿಯೆಂದು ಸೇವಿಪಂ, ಹರನ ಭಕ್ತರ ಬರವೇ ಆಯುಂ ಎಂಬು ಉರ್ಬುವಂ. ತನ್ನ ಆಯುಷ್ಯ ಹೆಚ್ಚುತ್ತದೆ ಅಂತ ಅವನಿಗೆ ಉತ್ಸಾಹ ಹೆಚ್ಚಾಗ್ತಾ ಇದೆ, ಹರನ ಭಕ್ತರು ಬಂದಾಗ ಹೀಗೆಲ್ಲ ಅವನಿಗೆ ಆಗತ್ತೆ ಅಂತ. ಸೊ ಇಂಥ ಒಬ್ಬ ಅತ್ಯಂತ ಉತ್ಕಟ ಭಕ್ತಿಯುಳ್ಳಂತಹ ವ್ಯಕ್ತಿ. ಆದರೆ ಇಂದಿನ ಸಾಲಿನಲ್ಲಿ ಬರ್ತಾ ಇದೆ, ಬೇರೆ ಬೇರೆ ಭೂಪರು ಇವನಿಗೆ ಎರಗ್ತಾರೆ. ಆದರೆ ಇವನು ಚೋಳ ರಾಜ್ಯದ, ಚೋಳ ದೇಶದ ಅತ್ಯಂತ ಅತ್ಯಂತ ಮನ್ನೆಯನ್, ಗೌರವದ ವ್ಯಕ್ತಿಯಾಗಿ ಇದ್ದಾನೆ. ಬಹುಶಃ ಅಧಿಕಾರ ಮತ್ತು ಇವನ ವ್ಯಕ್ತಿತ್ವದಿಂದಾಗಿ ಇವನಿಗೆ ಬಂದಿರುವ ಗೌರವ ಎಲ್ಲದರಲ್ಲೂ ಇವನು ಉನ್ನತ ಸ್ಥಾನದಲ್ಲಿದ್ದಾನೆ. ಆ ರೀತಿಯ ವ್ಯಕ್ತಿತ್ವ ಸೇದಿರಾಜನದು ಅಂತ ನಾವು ಇಲ್ಲಿ ಸ್ಪಷ್ಟವಾಗಿ ಕಂಡುಕೊಳ್ಬೋದು. ಹೀಗಿರುವಾಗ ಏನಾಗತ್ತೆ? ಇಂತು ಶಿವಭಕ್ತಿ ಪ್ರಸಿದ್ಧವಾಗಿರೇ ಧರೆಗೆ, ಅಂದರೆ ಸೇದಿರಾಜನ ಭಕ್ತಿ ಈ ರೀತಿಯಲ್ಲಿ ಭೂಲೋಕಕ್ಕೆ ಧರೆಗೆ ಪ್ರಸಿದ್ಧವಾಗಿದ್ದಾಗ, ಸಂತತಂ ಸೇದಿರಾಜಂ ಸುಖದೊಳಿರೆ ತನಗೆ ದಾಯಾದ್ಯನೆನಪನ್ ವರ್ಬಂ ದೂರ ದೇಶದೊಳು.
ಆಯುಂಗೆಡುತ್ತಲಿದ್ದು ಪರನ್ ನೃಪ ನಿವಾಸದಳು. ಇವನು ಇಲ್ಲಿ ತನ್ನ ಎಲ್ಲ ಕರ್ತವ್ಯಗಳೊಂದಿಗೆ, ಬಹುಶಃ ಇವನು ನೋಡಿದರೆ ಪ್ರಧಾನಮಂತ್ರಿ ಇದ್ದಿರಬಹುದು, ದಂಡಾಧಿಪ ಇದ್ದಿರ್ಬೋದು, ಮುಖ್ಯ ದಂಡಾಧಿಪ ಇದ್ದಿರಬಹುದು. ಹೀಗಿದ್ದೂ ಕೂಡ ಅವನಿಗೆ ಒಂದು ಜೀವನ ತತ್ವದ ಬಗ್ಗೆ ಗಾಢವಾದ ನಂಬಿಕೆ, ವಿಶ್ವಾಸ, ಪ್ರೀತಿ ಇದೆ. ಅವನ ವರ್ತನೆಯಲ್ಲಿ ಅದು ವ್ಯಕ್ತ ಆಗ್ತಾ ಇದೆ. ಹೀಗಿದ್ದಾಗ ಇವನ ಒಬ್ಬ ದಾಯಾದಿ, ಅವನ ಹೆಸರಲ್ಲಿ ಬರಲ್ಲ, ಒಬ್ಬ ದಾಯಾದಿ, ಅಣ್ಣ ತಮ್ಮಂದಿರ, ಯಾವುದೋ ಒಂದು ರೀತಿಯಲ್ಲಿ ಸಾಂಬಂಧಿಕ ದಾಯಾದಿ ಅಂದರೆ ಇಲ್ಲಿ ಅಣ್ಣ ತಮ್ಮಂದಿರು ಅಂತ ಇರಬಹುದು. ಇವರ ಚಿಕ್ಕಪ್ಪ ದೊಡ್ಡಪ್ಪನ ಮಗ ಅನ್ನೋ ಅರ್ಥದಲ್ಲಿ ನಾವು ಅದನ್ನು ತಗೊಳ್ಬೋದು. ಈ ಪದದ ಬಳಕೆಯಿಂದಲೇ ಗೊತ್ತಾಗ್ಬಿಡುತ್ತೆ ಈ ಪಾತ್ರ ಏನಿದ್ದಿರ್ಬೋದು, ಇಲ್ಲಿ ಕಥೆಯ ಮೇಲೆ ಇದು ಏನು ಪರಿಣಾಮ ಬೀರಬಹುದು ಅಂತ ಅದನ್ನು ನಾವು ನೋಡ್ತಾ ಹೋಗ್ತೀವಿ. ಓ ದಾಯಾದಿ ಎನಿಪನ್ ಒಬ್ಬ ದೂರ ದೇಶದೊಳಿದ್ದಾನೆ, ಆಯುಂಗೆಡುತ್ತಲಿದ್ದು ಅವನ ಇಡೀ ಆಯುಷ್ಯ ಪೂರ್ತಿ ಅವನೇನು ಮಾಡಿದಾನೆ ಅಂತಂದರೆ ಪರನೃಪ ನಿವಾಸದೊಳು ಇದ್ದಾನೆ, ಬೇರೆ ರಾಜ್ಯರ ನಿವಾಸದಲ್ಲಿ ಅರಮನೆಯಲ್ಲಿ ಇದ್ದಾನೆ. ಬಹುಶಃ ಅವನಿಗೆ ತನ್ನದೇ ಆದ ರಾಜ್ಯ ಅಧಿಕಾರ ಇದ್ದಿರಲಿಕ್ಕಿಲ್ಲೇನೋ ಎನ್ನುವ ಕೆಲವು ಪ್ರಶ್ನೆಗಳು ನಮ್ಮಲ್ಲಿ ಹುಟ್ಕೊಳ್ತವೆ. ಅವನೇನು ಮಾಡ್ತಾನಂದರೆ, ಅರ್ಧರಥ ಮಹಾರಥ ಸಮರ್ಥರ ಕಳ್ಳಂ ಬಳವಂತ ಇರಳ್ ಬರನಿಪ್ಪ ವೀರರ್ಕಳುಂ ಕೂಡಿಕೊಂಡು ಐತಂದು ಸರ್ವ ಸಂಗ್ರಾಮಮಂ ಮಾಡಿ. ದೊಡ್ಡ ದೊಡ್ಡ ಅತಿರಥ ಮಹಾರಥರನ್ನು ಬೇರೆ ಅಂದರೆ ಬಹುಶಃ ಸೇದಿ ರಾಜ ಮತ್ತು ಅವನ ರಾಜನಾಗಿರುವ ಚೋಳ ರಾಜನಿಗೆ ವಿರೋಧಿಗಳಾಗಿರುವವರನ್ನು ಕೂಡಿಕೊಂಡು ಇವನು ಯುದ್ಧಕ್ಕೆ ಬರ್ತಾನೆ. ಆ ಬ ದಾಯಾದಿ ಬಂದು ಏನು ಮಾಡ್ತಾನಂದರೆ ಸೋಲ್ತು ಓಡಿ, ಎಂಥ ದೊಡ್ಡ ದೊಡ್ಡ ರಾಜರುಗಳ ಬೆಂಬಲದೊಂದಿಗೆ ಬಂದಿದ್ರು ಕೂಡ ಅವನು ಸೋತು ಓಡಿ ಹೋಗ್ತಾನೆ. ಸೋಲ್ತು ಓಡಿ ಯಾರದೆ ತನ್ನ ಭಂಗವಂ, ಅವನಿಗೇನು ಒಂದು ಒಂದು ಭಂಗ ಆಯಿತು, ಅವಮಾನನೂ ಆಯಿತು, ಅದನ್ನು ಸಹಿಸಲಾರದೆ ಓಡಿ ಹೋಗ್ತಾನೆ. ಮುಂದೆ ಅವನು ಸುಮ್ಮನೆ ಕೂಡೋದಿಲ್ಲ. ಇವನನ್ನು ಸೇದಿರಾಜನನ್ನು ಏನಾದರೂ ಮಾಡಿ ಸೋಲಿಸ್ಬೇಕು, ಇವನಿಗಿರುವ ಮಾನ್ಯತೆ ಆಗಲಿ, ಅಧಿಕಾರವಾಗಲಿ, ಆ ಸಂಪತ್ತಾಗಲಿ ಎಲ್ಲವನ್ನು ಕಿತ್ಕೊಳ್ಬೇಕನ್ನುವ ಒಂದು ಗುರಿ ಏನಿದೆ, ಆ ದಾಯಾದಿಯ ಗುರಿ ಏನಿದೆ, ಆದ್ದರಿಂದ ಅವನು ಕದಲೋದಿಲ್ಲ. ಅವನು ಬೇರೆ ಬೇರೆ ಉಪಾಯಗಳನ್ನು ಮಾಡ್ತಾನೆ. ಸಾಮಂ ಭೇದ ದಾನ ದಂಡಗಳಿಂ, ಅವನು ಅನೇಕ ಅನುವಲ್ಲದ ಅಂದರೆ ಸೂಕ್ತ ಅಲ್ಲ ಈ ವಿಷಯದಲ್ಲಿ, ಸಮರ್ಪಕವಲ್ಲ, ಅನುವಲ್ಲದ ಇಂತಿ ಚತುರ್ವಿಧದ ಪರಿಗಳಿಂ ದಾರಿಗಳಿಂದ ಅವನೇನು ಮಾಡ್ತಾನೆ, ಪ್ರಯತ್ನ ಮಾಡ್ತಾನೆ ಸೋಲಿಸೋದಕ್ಕೆ. ಆದರೆ ಅಲ್ಲಿ ಯಶಸ್ಸು ಕಾಣೋದಿಲ್ಲ. ಹಾಗಿದ್ದಾಗ ಅವನು ಚಿಂತಿಸಿದನೊಂದು ಪಾಪದ ಪರಮ ಸೀಮೆಯಂ, ಬೇರೆ ಆಲೋಚನೆ ಮಾಡ್ತಾನೆ. ಅಂದರೆ ನೇರವಾಗಿ ಯುದ್ಧಕ್ಕೆ ಬಂದು ಯುದ್ಧ ಮಾಡಿ ಇವನನ್ನು ಸೋಲಿಸಿ ಗೆಲ್ಲುವ ಒಂದು ಸಾಮರ್ಥ್ಯ, ತಾಕತ್ತು ಅಂತ ಹೇಳ್ತೀವಲ್ಲ, ಅದು ಅವನಿಗೆ ಇರಲಿಲ್ಲ, ಆಗಲಿಲ್ಲ, ಯಶಸ್ಸು ಸಿಗಲಿಲ್ಲ. ಅದಕ್ಕೆ ಅವನು ಪಾಪದ ಪರಮಸೀಮೆಯಂ ಚಿಂತಿಸಿದ. ಒಂದು ಬಹಳ ಕೆಟ್ಟದಾದ ಯೋಚನೆಯನ್ನು ಅವನು ಯೋಚಿಸ್ತಾನೆ. ತಂತ್ರಿಸಿದನೊಂದು ಬರಿ ವೇಷದ ದುರಾಸೆಯಂ. ಈ ಪದಗಳು ಎಷ್ಟು ಸರಿಯಾಗಿ ಅವನ ವ್ಯಕ್ತಿತ್ವವನ್ನು ಹೇಳ್ತಾವೆ ನೋಡಿ. ಬರೀ ವೇಷದ ದುರಾಸೆಯಂ, ಒಂದು ವೇಷ ಹಾಕ್ಕೊಂಡು ಸಾಧಿಸ್ಬೇಕೀಗ, ನೇರವಾಗಿ ಸಾಧಿಸೋದಕ್ಕೆ ಆಗಲಿಲ್ಲ. ಅದಕ್ಕೇನು ಮಾಡ್ತಾನೆ, ಕೈಗೊಂಬನ್ ಎನ್ನ ಪಗೆಯಂ ತೀರ್ಚುವೆಂ ಕರಂ, ಈ ರೀತಿ ಒಂದು ವೇಷ ಹಾಕ್ಕೊಂಡು ನನ್ನ ಆಸೆಯನ್ನು ಈಡೇರಿಸ್ಕೊಳ್ತೀನಿ, ನನ್ನ ಪರಮ ವೈರಿಯನ್ನು ಇಲ್ಲದಾಗಿ ಮಾಡ್ತೀನಿ ಅಂತ ಅಂದ್ಕೊಂಡ್ಬಿಟ್ಟು, ಯಾಕೆ ಅಂದರೆ ಅವನಿಗೆ ಏಕರಾಜ್ಯದೊಳೆ ಬಳಿಕ ಇರ್ಪೆನ್ ನಿರಂತರಂ. ಅವನಿಗೆ ಬೇಕಾಗಿದ್ದು ಬಹುಶಃ ಅವನಿಗೆ ಒಂದು ಅರ್ಧ ರಾಜ್ಯ ಅಥವಾ ಸ್ವಲ್ಪ ರಾಜ್ಯದ ಭಾಗದ ಅಧಿಕಾರ ಇರ್ಬೋದು. ಆದರೆ ಅವನಿಗೆ ಬೇಕಾಗಿರೋದು ಸೇದಿರಾಜನ ಒಂದು ಹಿಡಿತದಲ್ಲಿ, ನಿಯಂತ್ರಣದಲ್ಲಿ ಇರುವ ಪ್ರದೇಶವನ್ನು ಕೂಡ ಅವನು ತನ್ನ ವಶಕ್ಕೆ ತೆಗೆದುಕೊಂಡು ಒಂದೇ ರಾಜ್ಯ ಆಗಬೇಕದು, ಅಂದರೆ ತಾನೊಬ್ಬನೇ ರಾಜನಾಗಿರಬೇಕು ಎನ್ನುವ ಆಸೆ ಅವನಿಗೆ. ಏಕ ರಾಜ್ಯದೊಳೆ ಬಳಿಕ ಇರ್ಪ್ಯಂ ನಿರಂತರಂ, ಇವನನ್ನು ತೆಗೆದುಬಿಟ್ರೆ ತಾನೇ ತನ್ನ ಆಯುಷ್ಯ ಪೂರ್ತಿ ಇದ್ಬಿಡ್ಬೋದು ಅನ್ನೋ ಒಂದು ಯೋಚನೆ ಮಾಡ್ತಾನೆ. ಅದನ್ನು ಸಾಧಿಸೋದಕ್ಕೆ ಅವನು ಒಂದು ವೇಷವನ್ನು ಧರಿಸ್ತಾನೆ. ಅದು ಒಂದು ತಂತ್ರ. ಆ ತಂತ್ರದ ವರ್ಣನೆ ಬಹಳ ಚೆನ್ನಾಗಿದೆ, ಅದನ್ನು ನಾವೀಗ ನೋಡೋಣ.